Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ. ಬಾಂಬ್ ಸ್ಫೋಟಕ್ಕೂ ಮುನ್ನ ಉಗ್ರ ಉಮರ್ ವಿಡಿಯೋ ಮಾಡಿರೋದು ಗೊತ್ತಾಗ್ತಾ ಇದೆ. ಆತ್ಮಾಹುತಿ ಬಾಂಬ್ ಬಗ್ಗೆ ಮಾತನಾಡಿದ್ದ ಡಾಕ್ಟರ್ ಉಮರ್, ಉಗ್ರ ಕೃತ್ಯದ ಬಗ್ಗೆ ಮಾತನಾಡಿದ್ದ ಡಾಕ್ಟರ್ ಉಮರ್ ಇದೀಗ ವಿಡಿಯೋ ಸಿಕ್ಕಿರೋದು ನೋಡಿ. ಈ ಪ್ರಕರಣದಲ್ಲಿ ಮೊದಲನ ದಿನದಿಂದ ಒಂದಷ್ಟು ಕನ್ಫ್ಯೂಷನ್ಸ್ ಅಂತೂ ಇತ್ತು. ಇದು ಆತ್ಮಾಹುತಿಯೋ ಅಥವಾ ಆಕಸ್ಮಿಕವೋ, ಉದ್ದೇಶಪೂರ್ವಕವಾಗಿ ಮಾಡಿರೋದೋ ಅಥವಾ ಅಲ್ವೋ, ಅಚಾನಕ್ಕಾಗಿದ್ದ ಅನ್ನೋದು ಪ್ರಶ್ನೆ ಇತ್ತು. ಆದ್ರೆ ಇವ್ರುಗಳೆಲ್ಲ ಉಗ್ರ ಕೃತ್ಯವನ್ನ ಮಾಡುವುದಕ್ಕೆ ಒಂದಷ್ಟು ರೀತಿಯಾದಂಥ ತಯಾರಿಯನ್ನ, ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇತ್ತು. ಆದ್ರೆ ಇದೀಗ ಈ ಅಟ್ಯಾಕಿಗಿಂತ ಮುಂಚೆ, ಈ ಸ್ಫೋಟಕ್ಕಿಂತ ಮುಂಚೆ ಆತ ಮಾಡಿರುವಂತ ಒಂದು ವಿಡಿಯೋ ಸಿಕ್ಕಿದೆ. ಉಗ್ರ ಡಾಕ್ಟರ್ ಉಮರ್ ಪ್ರಪಂಚದ ಕಣ್ಣಿಗೆ ಡಾಕ್ಟರು ಮಾಡ್ತಾ ಇದ್ದಿದ್ದು ಉಗ್ರ ಕೃತ್ಯ. ಸೊ ಡಾಕ್ಟರ್ ಉಗ್ರ ಉಮರ್ ಏನಿದ್ದಾನೆ, ಈತ ಮಾಡಿದಂತ ಒಂದು ವಿಡಿಯೋ ಇದೀಗ ಸಿಗ್ತಾ ಇರೋದು. ಆತ್ಮಾಹುತಿ ಬಾಂಬ್ ಬಗ್ಗೆ ಆಗ್ಲೇ ಆತ ಮಾತಾಡಿದ್ದ ಅಂತಂದ್ರೆ ಇವ್ರದ್ದು ಆತ್ಮಾಹುತಿ ದಾಳಿ ಮಾಡ್ಬೇಕು ಅಥವಾ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಪ್ಲಾನ್ ಇತ್ತು. ಯಾವುದು ಅಚಾನಕ್ಕಾಗಿ ಅರ್ಜೆನ್ಸಿಯಲ್ಲಿ ಆಗಿದ್ದಲ್ಲ ಅನ್ನೋದು ಒಂದು ಹಂತದಲ್ಲಿ ಕ್ಲಾರಿಟಿ ಸಿಗ್ತಾ ಇದೆ. ಅಂದ್ರೆ ಇದು ಆತ್ಮಾಹುತಿ ಬಾಂಬ್ ದಾಳಿ ಅಲ್ವೋ ಹೌದೋ ಕನ್ಫ್ಯೂಷನ್ಸ್ ಇತ್ತಲ್ವಾ, ಆದ್ರೆ ಆ ಬಗ್ಗೆ ಈತ ಯೋಚನೆ ಮಾಡಿದ್ದ ಅನ್ನೋದು ಈ ವಿಡಿಯೋದ ಮುಖಾಂತರ ಗೊತ್ತಾಗ್ತಾ ಇದೆ.
Martyrdom operations is concept of what has been labeled as suicide bombing. It is martyrdom operations, and it is being known in Islam. There are multiple contraindications, but there are multiple arguments that have been brought against it. Martyrdom operations. When a person presumes that he is going for sure die at a particular place, at a particular time, he goes against the presumption that a particular is going to die in a particular situation. Is not, we don't have situation.
Up to his concept of what has been labeled as suicide bombing.
S ನೋಡಿ, ಇದು ಉಗ್ರ ಉಮರ್ ಮಾತನಾಡಿರುವಂಥ ವಿಡಿಯೋ. ಸೂಸೈಡ್ ಬಾಂಬ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂಚಿತವಾಗಿ ಆತನ ಎಕ್ಸ್ಪ್ಲನೇಷನ್ಸ್ ಯಾವ ರೀತಿ ಆಗಿದೆ ಅನ್ನೋದನ್ನು ನೀವು ಕೇಳ್ತಾ ಇದ್ರಿ. ಬಟ್ ಇದು ಜನರಲ್ ಆಗಿ ಮಾಡಿದಂಥ ವಿಡಿಯೋ ಅಥವಾ ಉದ್ದೇಶಪೂರ್ವಕವಾಗಿ ಮಾಡಿದಂಥ ವಿಡಿಯೋ, ಇದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಅಂದರೆ ಇವ್ರದೊಂದು ಪ್ಲ್ಯಾನ್ ಇತ್ತು ಅನ್ನೋದು ಗೊತ್ತಾಗ್ತಾ ಇತ್ತು. ಆ ಪ್ಲ್ಯಾನ್ ಇವ್ರು ಅಂದ್ಕೊಳ್ಳೋದಕ್ಕಿಂತ ಮುಂಚೆನೆ, ಅಂದರೆ ಅರ್ಜೆನ್ಸಿ ಎಲ್ಲಿಗೆನೆ ಎಕ್ಸಿಕ್ಯೂಟ್ ಆಯಿತು ಅನ್ನೋದು ಕೂಡ ಗೊತ್ತಾಗ್ತಾ ಇತ್ತು. ಜನವರಿಯಿಂದನೇ ಇವರು ಕೆಂಪುಕೋಟೆ ಸುತ್ತಮುತ್ತ ಎಲ್ಲ ಓಡಾಡೋದಕ್ಕೆ ಶುರು ಮಾಡಿದ್ರು. ಬಟ್ ಸುಮಾರು ತಿಂಗಳುಗಳ ಕಾಲ ಎಲ್ಲಿ ಸ್ಫೋಟ ಮಾಡೋದು, ಹೇಗೆ ಸ್ಫೋಟ ಮಾಡಿದ್ರು ಅನ್ನೋದ್ರ ಬಗ್ಗೆ ಪ್ಲ್ಯಾನಲ್ಲಿ ಇದ್ರು. ಪರ್ಟಿಕ್ಯುಲರ್ ಆಗಿ ಒಂದಷ್ಟು ವಿಶೇಷ ದಿನಗಳಿಗೆ ಏನೇನಿದೆ ಆ ವಿಶೇಷ ದಿನಗಳಲ್ಲೇ ಬ್ಲಾಸ್ಟ್ ಮಾಡಬೇಕು, ಗಣರಾಜ್ಯೋತ್ಸವ ದಿನ ಬ್ಲಾಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರು. ಹೀಗೆ ಬೇರೆ ಬೇರೆ ದಿನಗಳನ್ನು ಇವರು ಆಯ್ಕೆ ಮಾಡ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇತ್ತು. ಬಟ್ ಟೈಟ್ ಸೆಕ್ಯೂರಿಟಿ ಇದ್ದಂಥ ಕಾರಣಕ್ಕೆ ಅದೆಲ್ಲ ವಿಫಲ ಆಗಿತ್ತು ಅಂತ. ಆದರೆ ಇನ್ನೂ ಯಾವುದೋ ಒಂದು ದೊಡ್ಡ ಮಟ್ಟಿನ ಸಂಚನ್ನು ರೂಪಿಸ್ಕೊಂಡಿದ್ರು. ಅಷ್ಟರ ಒಳಗಡೆನೆ ಗೃಹ ಇಲಾಖೆಗೆ, ಅಂದ್ರೆ ಗುಪ್ತಚರ ಇಲಾಖೆಯ ಮುಖಾಂತರವಾಗಿ ಮಾಹಿತಿ ಸಿಗುತ್ತೆ, ಈ ಥರದೊಂದು ಸ್ಫೋಟಕಗಳನ್ನೆಲ್ಲ ಸಂಗ್ರಹಿಸುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ, ಸ್ಫೋಟಕ ವಸ್ತುಗಳನ್ನೆಲ್ಲ ಸಂಗ್ರಹಿಸುವಂತ ಕೆಲಸ ಆಗ್ತಾ ಇದೆ ಅಂತ ಅದ್ರ ಮೇಲೆ ರೇಡ್ ಮಾಡಿದ್ದು. ಅದಾದ್ಮೇಲೆ ಒಂದಷ್ಟು ಡಾಕ್ಟರ್ಗಳನ್ನ ವಶಕ್ಕೆ ಪಡ್ಕೊಂಡಿದ್ದು. ಸೊ ಆ ಡಾಕ್ಟರ್ಗಳನ್ನ ವಶಕ್ಕೆ ಪಡ್ಕೊಂಡ್ರು, ಇನ್ನೇನು ನಾವು ಸಂಗ್ರಹಿಸಿಟ್ಟಿದಂಥ ಸ್ಫೋಟಕ ವಸ್ತುಗಳು ಸಿಕ್ಕಿದ ಅಂದ ನಂತರ i20 car ಹೊರಗೆ ಬರುತ್ತೆ ನೋಡಿ. ಅದಾದ್ಮೇಲೆ ಒಂದು ಇಡೀ ದಿನ ದೆಹಲಿಯ ಸುತ್ತಮುತ್ತ ಓಡಾಡಿ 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 3 ತಾಸುಗಳ ಕಾಲ ಕೆಂಪುಕೋಟೆಯ ಪಾರ್ಕಿಂಗ್ ಪ್ಲೇಸ್ನಲ್ಲಿ ಆ ಕಾರಿದ್ದು ಹೊರಗಡೆ ಬಂದ ನಂತರ ಅದು ಬ್ಲಾಸ್ಟ್ ಆಗಿದ್ದು. ಸೊ ಅಂದ್ರೆ ಇವರು ಆತ್ಮಾಹುತಿ ದಾಳಿಯ ಬಗ್ಗೆಯೂ ಕೂಡ ಯೋಚನೆ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ದೆಹಲಿ ಸ್ಫೋಟ ಪ್ರಕರಣದ ತನಿಖೆ ಇದೀಗ ಮತ್ತಷ್ಟು ಚುರುಕು ಪಡ್ಕೊಳ್ತಾ ಇದೆ. ಅಲ್ ಫಲಾಹ್ ವಿವಿ ಕಚೇರಿ ಮೇಲೆ ಇಡಿ ದಾಳಿ ಆಗಿರೋದು. ದೆಹಲಿಯ ಓಕ್ಲಾ ಪ್ರದೇಶದಲ್ಲಿರುವಂತಹ ವಿವಿ ಕಚೇರಿಯಲ್ಲಿ ಇಡಿ ಅಧಿಕಾರಿಗಳಿಂದ ಪರಿಶೀಲನೆ ಮಾಡಲಾಗ್ತಾ ಇದೆ. ಇಡಿ ಅಧಿಕಾರಿಗಳಿಂದ ದಾಖಲೆಯ ಸಂಪೂರ್ಣ ಪರಿಶೀಲನೆ ಆಗ್ತಾ ಇರೋದು. ಈ ವಿವಿಯಲ್ಲಿ ಇನ್ನೂ ಅನೇಕರು ಈ ಉಗ್ರ ಸಂಚಿನಲ್ಲಿ ಭಾಗಿಯಾಗಬೇಕಾದವರು, ಭಾಗಿಯಾಗ್ತಾ ಇದ್ದವರು ಎಲ್ಲರೂ ಇದ್ದಾರೆ ಅನ್ನೋ ಅನುಮಾನ. ಅಲ್ ಫಲಾಹ್ ವಿವಿಯಲ್ಲಿ ಉಗ್ರ ಕೃತ್ಯಗಳನ್ನ ನಡೆಸೋದಕ್ಕೆ ಬ್ರೈನ್ ವಾಶ್ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಆ ವಿವಿ ಮೇಲೆ ಇದೀಗ ಎಲ್ರ ಕಣ್ಣು ಇದೆ ಒಂದು. ಆಮೇಲೆ ಇವರೇನೋ ಮಿನಿ ರಾಕೆಟ್ ತಯಾರು ಮಾಡ್ತಾ ಇದ್ರು, ಡ್ರೋನ್ ಮುಖಾಂತರವಾಗಿ ಸ್ಫೋಟ ಮಾಡಬೇಕು ಅಂತ ಅನ್ಕೊಂಡಿದ್ರು ಅಂತಂದ್ರೆ 3500ಕ್ಕೂ ಹೆಚ್ಚು ಕೆಜಿಯ ಸ್ಫೋಟಕ ವಸ್ತುಗಳನ್ನ ಸಂಗ್ರಹಿಸಿದ್ರು ಅಂದ್ರೆ ಇವ್ರಿಗೆ ದುಡ್ಡೆಲ್ಲಿಂದ ಬರುತ್ತೆ? ಅದು ಇಂಪಾರ್ಟೆಂಟ್ ಆಗತ್ತೆ. ಇವ್ರಿಗೆ ಯಾರೋ ಫಂಡ್ ಮಾಡ್ತಾ ಇರ್ಬೇಕಲ್ವಾ, ದುಡ್ಡನ್ನ ಹೆಂಗ್ ಇವರು ಇದು ಮಾಡ್ಕೊಳ್ತಾ ಇದ್ರು, ಸಂಗ್ರಹಿಸ್ಕೊಳ್ತಾ ಇದ್ರು, ಎಲ್ಲಿಂದ ಫಂಡಿಂಗ್ ಆಗ್ತಾ ಇತ್ತು ಬೇರೆ ಬೇರೆ ದೇಶಗಳಿಂದ ಅನ್ನೋದು ಈ ಹಿಂದೆ ಕೆಲವೊಂದಷ್ಟು ಪ್ರಕರಣದಲ್ಲಿ ಬೆಳಕಿಗೆ ಬಂದಿದ್ದು ಇದೆ. ಸೊ ಇಲ್ಲಿ ಯಾವ ದೇಶದಿಂದ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಯಾರ್ದು ಕುಮ್ಮಕ್ಕಿದೆ, ಯಾಕೆ ಈ ಥರದ ಕೃತ್ಯಗಳನ್ನ ಭಾರತದಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ, ಭಾರತವನ್ನು ಆಯ್ಕೆ ಮಾಡ್ಕೊಂಡಿರೋದಕ್ಕೆ ವೈಯಕ್ತಿಕ ದ್ವೇಷ ಏನಿದೆ, ಏನು ಎತ್ತ ಇದೆಲ್ಲವೂ ಈ ಹಿಂದೆಯಿಂದ ಉಗ್ರರ ಸಂಚು ಯಾತಕ್ಕಾಗತ್ತೆ, ಏನು ಎತ್ತ ಅನ್ನೋದು ಗೊತ್ತಿರುವಂಥ ವಿಚಾರ. ಕೆಲವೊಂದು ಅಟ್ಯಾಕ್ಸ್ಗಳು ಹಗೆಯನ್ನು ತೀರಿಸ್ಕೊಳ್ಳೋದಕ್ಕೂ ಕೂಡ ಆಗೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಎಲ್ಲಕ್ಕಿಂತ ಹೆಚ್ಚಾಗಿ ಅವರಿಗೆ ಫಂಡಿಂಗ್, ಯಾಕಂದ್ರೆ ಜಾಗತಿಕ ಮಟ್ಟದಲ್ಲಿ ಬೆತ್ತಲಾಗ್ಬೇಕಲ್ಲ, ಅದ್ಯಾವ ದೇಶ ಇದೆ, ಆ ದೇಶ ಯಾರು ಫಂಡಿಂಗ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ಬೇಕಲ್ಲ. ಸೊ ಇದೀಗ ಇಡಿ ರೇಡ್ ಆಗಿದೆ. ಆ ಕಚೇರಿಯ ವಿವಿ ಕಚೇರಿ ಏನಿದೆ ಅಲ್ಲಿ ಈ ಒಂದು ತನಿಖೆಯನ್ನ ಚುರುಕುಪಡಿಸ್ಕೊಳ್ಳಲಾಗ್ತಾ ಇದೆ. ಕೆಲವೊಂದಷ್ಟು ದಾಖಲೆಗಳನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇಡಿ ದಾಳಿಯಿಂದ ಒಂದಷ್ಟು ಮಾಹಿತಿಗಳು ಹೊರಗೆ ಬರಬಹುದಾದ ನಿರೀಕ್ಷೆಯನ್ನ ಕೂಡ ಇಟ್ಕೊಳ್ಳಲಾಗಿದೆ. ಒಂದ್ ಕಡೆಯಲ್ಲಿ NIA ತನಿಖೆ ಚುರುಕುಪಡಿಸಿದೆ, ಇನ್ನೊಂದು ಕಡೆಯಲ್ಲಿ ಇಡಿ ರೇಡ್ ಆಗಿರುವಂಥದ್ದು. ಒಟ್ಟಿನಲ್ಲಿ ಈ ಪ್ರಕರಣವನ್ನ ಸಂಪೂರ್ಣವಾಗಿ ತನಿಖೆ ಮಾಡಿ ಯಾರೇ ತಪ್ಪಿತಸ್ಥರಿದ್ರು, ಇವ್ರಿಗೆ ಯಾರೇ ಕುಮ್ಮಕ್ಕು ಕೊಡ್ತಾ ಇದ್ರು, ಯಾರದೇ ಕೈವಾಡ ಇದ್ರು ಅವರ ವಿರುದ್ಧ ಕ್ರಮ ಆಗ್ಲೇಬೇಕು, ಪಾಠ ಕಲಿಸ್ಲೇಬೇಕು. ಈಗಾಗ್ಲೇನೆ ಈ ಉಗ್ರ ಉಮರ್ ಆತನ ಮನೆಯನ್ನ ನೆಲಸಮ ಮಾಡಾಗಿದೆ. ಆತನಿಗೆ ಮನೆಯೇ ಇಲ್ಲದಂತೆ ಮಾಡಲಾಗಿದೆ. ಆತನ ತಂದೆ ತಾಯಿ ಸಹೋದರರೆಲ್ಲ ಬೀದಿಗೆ ಬಿದ್ದಿದ್ದಾರೆ. ಅಂದ್ರೆ ಯಾರು ಕೂಡ ಇಂಥ ಕೃತ್ಯಗಳಲ್ಲಿ ಭಾಗಿಯಾಗಬಾರ್ದು ಮತ್ತು ಇಂಥ ಕೃತ್ಯಗಳಲ್ಲಿ ಭಾಗಿಯಾಗುವವರಿಗೆ ಸಹಾಯವನ್ನು ಕೂಡ ಮಾಡುವಂಥ ಕೆಲಸವನ್ನ, ಧೈರ್ಯವನ್ನು ಕೂಡ ಮಾಡಬಾರ್ದು. ಈಗಾಗಲೇ ಭಾರತ ಅನೇಕ ಬಾರಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾಗಿದೆ. ನಮ್ಮನ್ನ ಕೆಣಕೊಂಡು ಬಂದ್ರೆ ತಕ್ಕ ಉತ್ತರ ಕೊಡ್ಬೇಕಾಗಿರೋದು ಕೊಟ್ಟೇ ಕೊಡ್ತೀವಿ ಅಂತ, ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ. ಆದ್ರೂ ಈ ಥರದ ಕೃತ್ಯಗಳು ನಡೀತಾನೆ ಇರುತ್ತೆ, ಅದಕ್ಕೆಲ್ಲದಕ್ಕೂ ಉತ್ತರ ಕೊಡ್ಬೇಕಲ್ಲ. ಸೊ ಅದು ಆ ಹಿನ್ನೆಲೆಯಲ್ಲಿ ತನಿಖೆಯನ್ನು ಚುರುಕುಪಡಿಸಿದ್ದಾರೆ.